ನೋಡಿ, ಇದು ಜನರಿಗೆ ಮಾಹಿತಿನೇ ಇಲ್ಲ. ಪಾಪ ಗ್ರಾಮೀಣ ಪ್ರದೇಶದ ಜನರಿಗೆ ಈ ಮಾಧ್ಯಮಗಳನ್ನ ನೋಡಬೇಕು, ಸುದ್ದಿ ತಿಳ್ಕೊಳ್ಬೇಕು, ಇವತ್ತು ಬಸ್ ಇರುತ್ತಾ ಇರಲ್ವಾ ಅಂತ ಮಾಹಿತಿ ಇರಲ್ಲ. ಹಾಗಾಗಿ ಗೊತ್ತಿಲ್ಲದೆ ಬಂದರೂ ಪರದಾಡ್ತಿದ್ದಾರೆ. ಒನ್ಸ್ ಅಗೇನ್ ವಾಪಸ್ ಬೆಂಗಳೂರಿಗೆ ಬರೋಣ. ಮೆಜೆಸ್ಟಿಕ್ನಲ್ಲಿ ನಾವು ಆಗ್ಲೇ ಹೇಳ್ತಾ ಇದ್ವಿ, ಸಾರಿಗೆ ಬಸ್ಗಳು ಎಂದಿನಂತೆ ಓಡಾಡ್ತಿದ್ದಾರೆ, ಯಾವುದೇ ರೀತಿಯ ಪ್ರಯಾಣಿಕರಿಗೆ ಸಮಸ್ಯೆಗಳು ಆಗ್ತಾ ಇಲ್ಲ ಅಂತ. ಸದ್ಯಕ್ಕೆ ಬೆಂಗಳೂರಿನಲ್ಲಿ ಜನ ಮನೆ ಬಿಟ್ಟು ಆಚೆ ಬಂದು ಯಾವುದಾದ್ರೂ ಊರಿಗೆ ಹೋಗಬೇಕು ಅಥವಾ ಇಲ್ಲೇ ಯಾವುದಾದ್ರೂ ಏರಿಯಾಗಳಿಗೆ ಹೋಗಬೇಕು ಅಂದ್ರೂ ಕೂಡ ಎಲ್ಲ ಬಸ್ಗಳ ಸೌಲಭ್ಯ ಪ್ರಯಾಣಿಕರಿಗೆ ಸಿಗ್ತಾ ಇದೆಯಂತ. ಹಾಗಾಗಿ ಈಗ ಮೆಜೆಸ್ಟಿಕ್ನಲ್ಲಿ ಸದ್ಯ ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಚರಣ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಸ್ಪಾಟ್ ಇಂದ. ಚರಣ್, ಗ್ರಾಮೀಣ ಪ್ರದೇಶದ ಜನರಿಗೆ ಮಾಹಿತಿ ಇರಲ್ಲ, ಆದ್ರೆ ಬೆಂಗಳೂರಿನಲ್ಲಿ ಬಹುತೇಕ ಜನರು ಮಾಹಿತಿ ಪಡ್ಕೊಂಡಿರ್ತಾರೆ ಇವತ್ತು ಬಸ್ ಇರುತ್ತಾ ಇರಲ್ವಾ ಅಂತ. ಇರಲ್ಲ ಅಂತ ಗೊತ್ತಿದ್ದು ಕೂಡ ಬಂದಿದ್ರು, ಬಟ್ ಬಸ್ ವ್ಯವಸ್ಥೆ ಅವ್ರಿಗೆ ಇದೆ, ಯಾವುದೇ ರೀತಿಯ ಸಮಸ್ಯೆಗಳು ಆಗ್ತಾ ಇಲ್ವಾ ಹೇಗೆ ಅಂತ. ಮೆಜೆಸ್ಟಿಕ್ನಲ್ಲಿ ಯಾವ ರೀತಿಯ ಪರಿಸ್ಥಿತಿ ನೋಡೋದಕ್ಕೆ ಸಿಗ್ತಾ ಇದೆ?
ಎಷ್ಟೆಷ್ಟು ಜೊತೆ ಏನೋ ಸಾರಿಗೆ ನೌಕರರ ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಒಂದಿಷ್ಟು ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸದ್ಯ ಮುಂಜಾನೆ ಹೊತ್ತಿಗೆ ಒಂದಿಷ್ಟು ಬಸ್ಸುಗಳು ಸಂಚಾರವನ್ನ ಮಾಡ್ತಾ ಇದ್ರು ಕೂಡ ಬರ್ತಾ ಬರ್ತಾ ಬಸ್ಸುಗಳ ಸಂಖ್ಯೆ ವಿರಳ ಆಗ್ತಾ ಇರುವಂತದ್ದು. ಬೇರೆ ಭಾಗದಿಂದ ಬರುವಂತಹ ಬಸ್ಸುಗಳ ಸಂಖ್ಯೆ ಕೂಡ ವಿರಳ ಆಗ್ತಾ ಇರುವಂತದ್ದು. ಒಂದೇಳೆ ಬಸ್ಸುಗಳು ಬಂದು ಶೆಡ್ ಆಗ್ತಾ ಇರುವಂತದನ್ನ ಕೂಡ ಮೆಜೆಸ್ಟಿಕ್ ನಲ್ಲಿ ಗಮನಿಸ್ತಾ ಇರಬಹುದು. ಪ್ರಮುಖವಾಗಿ 4-5 ದಿವಸಗಳ ಹಿಂದೆ ಬಸ್ಗಳಿಗೆ ಬುಕ್ಕಿಂಗ್ ಮಾಡಿದಂತಹ ಏನು ಪ್ರಯಾಣಿಕರು ಇರ್ತಾರೆ, ಅವ್ರಿಗೆ ಬೇಕಾಗಿರುವಂತಹ ಟ್ರಿಪ್ ಶೀಟ್ಗಳು ರೆಡಿ ಆಗ್ತಾ ಇಲ್ಲ. ಪ್ರಮುಖವಾಗಿ ಈ ಮೆಜೆಸ್ಟಿಕ್ ನಿಲ್ದಾಣದಿಂದ ಬಸ್ಗಳು ಹೊರಡಬೇಕಂತ ಹೇಳಿದ್ರೆ KSRTC ನಿಗಮದಿಂದ ಒಂದು ಟ್ರಿಪ್ ಶೀಟ್ ರೆಡಿ ಆಗ್ಬೇಕಾಗತ್ತೆ. ಆದ್ರೆ ಬಸ್ ಚಾಲಕರು ಬರ್ತಾರಾ, ನಿರ್ವಾಹಕರು ಬರ್ತಾರಾ ಅನ್ನುವಂತ ಒಂದಿಷ್ಟು ಗೊಂದಲದಲ್ಲೇ ಸಾರಿಗೆ ಇಲಾಖೆ ಮತ್ತೆ KSRTC ನಿಗಮ ಇರೋದ್ರಿಂದಾಗಿ ಒಂದಿಷ್ಟು ಟ್ರಿಪ್ ಶೀಟ್ಗಳು ರೆಡಿ ಆಗ್ತಾ ಇಲ್ಲ. ಇದರಿಂದಾಗಿ ಒಂದಿಷ್ಟು ಬಸ್ಗಳು ಕೂಡ ಮೆಜೆಸ್ಟಿಕ್ ಭಾಗಕ್ಕೆ ಬರುವಂತಹ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಒಂದು ಭಾಗದಲ್ಲಿ BMTC ಬಸ್ಗಳು ಸಂಚಾರವನ್ನ ನಡೆಸ್ತಾ ಇದ್ರೆ, ಒಂದಿಷ್ಟು KSRTCಗಳು ಸಂಚಾರವನ್ನ ನಡೆಸ್ತಾ ಇದೆ. ಇನ್ನು ಒಂದಿಷ್ಟು KSRTC ಭಾಗಗಳು ಮುಷ್ಕರದ ಬೋರ್ಡ್ ಅನ್ನ ಹಾಕಿಕೊಂಡು ಸಂಚಾರವನ್ನ ನಡೆಸ್ತಾ ಇದ್ರು ಕೂಡ ಇನ್ನೊಂದು ಕೆಲವೊಂದಿಷ್ಟು ಬಸ್ಸುಗಳು ಇವತ್ತು ಮೆಜೆಸ್ಟಿಕ್ ಭಾಗಕ್ಕೆ ಮುಖವನ್ನೇ ಮಾಡ್ತಾ ಇಲ್ಲ, ಬರುವಂತಹ ತಾಕೀತಿಗೆ ಹೋಗ್ತಾ ಇಲ್ಲ. ಇದರ ಜೊತೆಗೆ ಇದರಿಂದಾಗಿ ಪ್ರಯಾಣಿಕರಿಗೆ ಒಂದಿಷ್ಟು ಗೊಂದಲಗಳು ನಿರ್ಮಾಣ ಆಗಿರುವಂತದ್ದು, ಬಸ್ ಇದೆಯಾ ಇಲ್ವಾ ಅನ್ನುವಂತ ಒಂದಿಷ್ಟು ಕನ್ಫ್ಯೂಷನ್ ಕೂಡ ಶುರುವಾಗಿದೆ. ಇನ್ನು ಈ ಭಾಗದಲ್ಲಿ ಗಮನಿಸ್ತಾ ಇರಬಹುದು, ಇನ್ನು ಚಿಕ್ಕನಹಳ್ಳಿ, ಹುಳಿಯೂರು, ಹೊಸದುರ್ಗ, ಶಿವಮೊಗ್ಗ ಭಾಗಕ್ಕೆ, ತೀರ್ಥಹಳ್ಳಿ ಭಾಗಕ್ಕೆ, ಸಾಗರ ಭಾಗಕ್ಕೆ ಹೋಗುವಂತಹ ಬಸ್ಸುಗಳು ಸಂಪೂರ್ಣವಾಗಿ ಸ್ತಬ್ಧ ಆಗಿದೆ. ಯಾಕಂತ ಹೇಳಿದ್ರೆ ಈ ಭಾಗಕ್ಕೆ ಹೆಚ್ಚಾಗಿ ಹೋಗುವಂತ ಬಸ್ಸುಗಳು ಏನಿದೆ ಪ್ರಮುಖವಾಗಿ ರಾತ್ರಿ ಸಂಚಾರವನ್ನ ಮಾಡುತ್ತೆ. ಮತ್ತೆ ರಾತ್ರಿ ಬೆಳಗ್ಗೆ ಜಾವಕ್ಕೆ ಮುಂಜಾನೆ ಒಂದು 7 ಗಂಟೆಯ ಸುಮಾರಿಗೆ ಬಸ್ಸುಗಳು ಬಂದು ಇಳಿಬೇಕಿತ್ತು. ಆದ್ರೆ ಇವತ್ತು ಆ ಭಾಗಕ್ಕೆ ಹೋಗುವಂತ ಬಸ್ಸುಗಳು ಬರ್ತಾ ಇಲ್ಲ. ಈ ಮೈಸೂರು ಭಾಗ ಆಗಿರ್ಬೋದು ಅಥವಾ ತುಮಕೂರು, ಶಿರಾ ಈ ಭಾಗಕ್ಕೆ ಹೋಗುವಂತ ಬಸ್ಗಳು ಏನಿದೆ ಅವುಗಳು ಮಾತ್ರ ಬರ್ತಾ ಇದೆ. ಇನ್ನು ಪ್ರಮುಖವಾಗಿ ದೂರದ ಪ್ರಯಾಣವನ್ನ ಬೆಳೆಸುವಂತವ್ರು ಅಂತ ಹೇಳಿದ್ರೆ ಸುಮಾರು 6ರಿಂದ 7 ಗಂಟೆ ತಾಸು ಏನು ಪ್ರಯಾಣ ಏನಿರ್ತವೆ, ಆ ಪ್ರಯಾಣಕ್ಕೆ ಹೋಗುವಂತಹ ಬಸ್ಸುಗಳು ಸಂಪೂರ್ಣವಾಗಿ ಇವತ್ತು ಸ್ತಬ್ಧ ಆಗಿರುವಂತದ್ದು. ಇನ್ನು ಟರ್ಮಿನಲ್ 2ಗೆ ಈಗಾಗಲೇ ಪ್ರೈವೇಟ್ ಬಸ್ಸುಗಳು ಎಂಟ್ರಿಯನ್ನ ಕೊಟ್ಟಿದೆ ಅಂತ ಹೇಳಿದ್ರೆ KSRTC ಬಸ್ಸುಗಳು ಕಳೆದ 2 ಗಂಟೆಯಿಂದ ಬರದೇ ಇರೋ ಹಿನ್ನೆಲೆಯಲ್ಲಿ KSRTC ಬಸ್ಸುಗಳು ಇಲ್ಲ ಅನ್ನುವುದನ್ನ ತಿಳಿದಂತಹ ಅಧಿಕಾರಿಗಳು ತಕ್ಷಣವೇ ಪ್ರೈವೇಟ್ ಬಸ್ಸುಗಳನ್ನ ಒಳಭಾಗಕ್ಕೆ ಕಳಿಸಿರುವಂತದ್ದು ತೋರಿಸ್ತಾ ಹೋಗ್ತೀವಿ. ಟರ್ಮಿನಲ್ 2 ನಲ್ಲಿ ಯಾವ ರೀತಿಯಾಗಿ ಪ್ರೈವೇಟ್ ಬಸ್ಸುಗಳು ಸಂಚಾರವನ್ನ ನಡೆಸ್ತಾ ಇದೆ ಅಂತ ತೋರಿಸ್ತಾ ಹೋಗ್ತೀವಿ. ಒಂದು ಭಾಗದಲ್ಲಿ ಪ್ರಮುಖವಾಗಿ ಜನ ದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಒಂದಿಷ್ಟು ಮಾಹಿತಿಗಳು ಇದ್ರೂ ಕೂಡ, ಬಸ್ಸುಗಳು ಇಲ್ಲ ಅನ್ನುವಂತಹ ಮಾಹಿತಿಗಳು ಇದ್ರೂ ಕೂಡ, ಪ್ರಮುಖವಾಗಿ ಸಂಚಾರದಲ್ಲಿ ವ್ಯತ್ಯಯ ಇದೆ ಅಂತ ಗೊತ್ತಿದ್ರು ಕೂಡ ಬಸ್ಸುಗಳನ್ನ ಬುಕ್ ಮಾಡಿರುವಂತಹ ಪ್ರಕರಣಗಳಿದೆಯಲ್ಲ ಅಂತ ಹೇಳಿದ್ರೆ ಬಸ್ ಟಿಕೆಟ್ ಗಳನ್ನ ಬುಕ್ ಮಾಡಿರ್ತಾರೆ. ಬಸ್ ಟಿಕೆಟ್ ಗಳನ್ನ ಬುಕ್ ಮಾಡಿರೋ ಪ್ರಯಾಣಿಕರು ಇವತ್ತು ಅನಿವಾರ್ಯವಾಗಿ ಹೋಗ್ಲೇಬೇಕಾಗಿರುತ್ತೆ. ಇದರಿಂದಾಗಿ ಪ್ರಯಾಣಿಕರು ಬಂದು ಬಸ್ಗಾಗಿ ಕಾಯುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಸುಮಾರು ಒಂದಿಷ್ಟು ಜನ ಏನು ಇವತ್ತು ಬಸ್ strike ಇರುತ್ತೆ, ಬಸ್ ನಾವು ಬುಕ್ ಮಾಡಿರೋ ಬಸ್ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಯಾವ್ದಾದ್ರು ಬಸ್ ಸಿಕ್ಕಿದ್ರು ನಾವು ಹೋಗ್ಬೇಕಾಗಿರುವಂತಹ ಜಾಗಕ್ಕೆ ಹೋದ್ರೆ ಸಾಕು ಅನ್ನೋಂಥ ನಿಟ್ಟಿನಲ್ಲಿ ಮೆಜೆಸ್ಟಿಕ್ ಒಳಭಾಗಕ್ಕೆ ಬಂದಿರುವಂತದ್ದು. ಇನ್ನು ಈ ಒಂದು ಭಾಗದಲ್ಲಿ ಗಮನಿಸ್ತಾ ಇರ್ಬೋದು, ಟಿಕೆಟ್ ಕೌಂಟರ್ಗಳು ಕೂಡ ಸಂಪೂರ್ಣವಾಗಿ ಖಾಲಿಯಾಗಿ ಕಾಣಿಸ್ತಾ ಇದೆ. ಒಂದಿಷ್ಟು ನೌಕರರು ಬಂದಿಲ್ಲ. ಅದರ ಜೊತೆ ಜೊತೆಯಾಗಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಇದೆ. ಆದ್ರೆ ರಿಸರ್ವೇಶನ್ ಮಾಡಿರುವಂತಹ ಪ್ರಯಾಣಿಕರಿಗೆ ರಿಸರ್ವ್ ಮಾಡಿರುವಂತಹ ಬಸ್ಸುಗಳು ಸಿಗ್ತಾ ಇಲ್ಲ. ಖಾಸಗಿ ಬಸ್ಸುಗಳು ಏನು ಪ್ರಮುಖವಾಗಿ ಕಲಾಸಿಪಾಳ್ಯದಿಂದ ಬೇರೆ ಬೇರೆ ಭಾಗಗಳಿಗೆ ಪ್ರಯಾಣವನ್ನ ನಡೆಸಿದಂತಹ ಖಾಸಗಿ ಬಸ್ಗಳು ಇದೀಗ ಮೆಜೆಸ್ಟಿಕ್ ಒಳಭಾಗಕ್ಕೆ ಕೂಡ ಬಂದಿರುವಂತದ್ದು. ಇದರಿಂದಾಗಿ ಎಲ್ಲ ಒಂದು ಕಡೆಯಲ್ಲಿ ಸಂಚಾರದ ವ್ಯವಸ್ಥೆ ಏನಿದೆ ಅದನ್ನ ಸರಿದೂಗಿಸುವಂತಹ ಕೆಲಸಕ್ಕೆ ಕೂಡ KSRTC ಮುಂದಾಗಿರುವಂತದ್ದು. ಪ್ರಮುಖವಾಗಿ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರದು, ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಖಾಸಗಿ ಬಸ್ ಏನಿದೆ ಇದು ಪ್ರಮುಖವಾಗಿ ಚಿಕ್ಕಬಳ್ಳಾಪುರ ಭಾಗಕ್ಕೆ ಸಂಚಾರವನ್ನ ನಡೆಸುವಂತಹ ಬಸ್ಸು. ಕಲಾಸಿಪಾಳ್ಯ ನಿಲ್ದಾಣದಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಕಲಾಸಿಪಾಳ್ಯ ಈ ರೀತಿಯಾಗಿ ಟ್ರಿಪ್ ಅನ್ನ ಮಾಡ್ತಾ ಇತ್ತು. ಆದ್ರೆ ಇವತ್ತು ಒಪ್ಪಂದದ ಮೇರೆಗೆ ಇವ ಬಸ್ಸು ಬಂದು ಇವತ್ತು ಮೆಜೆಸ್ಟಿಕ್ ನಲ್ಲಿ ನಿಂತಿರುವಂತದ್ದು. ಅದೇ ರೀತಿಯಾಗಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಬೆಂಗಳೂರು ಟು ಚಿಕ್ಕಬಳ್ಳಾಪುರ ಅನ್ನುವಂತಹ ಒಂದು ಬೋರ್ಡ್ ಅನ್ನು ಕೂಡ ಹಾಕಿರುವಂತದ್ದು. ಅದೇ ರೀತಿಯಾಗಿ ಮೆಜೆಸ್ಟಿಕ್ ನಿಂದ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಕೆಲಸಕ್ಕೆ ಕೂಡ ಪ್ರೈವೇಟ್ ಬಸ್ಗಳು ಮುಂದಾಗಿರುವಂತದ್ದು. ಇನ್ನು ಈ ಭಾಗದಲ್ಲಿ ಸಂಪೂರ್ಣವಾಗಿ ಟರ್ಮಿನಲ್ 2 ಸಂಪೂರ್ಣವಾಗಿ KSRTC ಬಸ್ಸುಗಳು ಇಲ್ಲವಂತಾಗಿದೆ. ಸಂಪೂರ್ಣವಾಗಿ ಮುಷ್ಕರಕ್ಕೆ ಬೆಂಬಲ ದೊರೆತಂತೆ ಕಾಣಿಸ್ತಾ ಇದೆ. ಖಾಲಿ ಖಾಲಿ ಹೊಡಿತಾ ಇದೆ. ಒಂದೆಡೆ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದ್ರೆ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಳ ಆಗ್ತಾ ಇದ್ರೆ ಲೆಕ್ಕಕ್ಕೆ ಸಿಗುವಷ್ಟೇ ಖಾಸಗಿ ಬಸ್ಸುಗಳು ಕೂಡ ವಿರಳವಾಗಿ ಕಾಣಿಸ್ತಾ ಇದೆ. ಒಂದೋ ಎರಡು ಖಾಸಗಿ ಬಸ್ಗಳು ಬರ್ತಾ ಇದೆ. ಆದ್ರೆ ಒಂದಿಷ್ಟು ಖಾಸಗಿ ಬಸ್ಸುಗಳು ದೂರ ಪ್ರಯಾಣಕ್ಕೆ ಕೂಡ ಒಪ್ಪಿಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಪ್ರಮುಖವಾಗಿ ಖಾಸಗಿ ಬಸ್ಸುಗಳು ನಿತ್ಯ ಸಂಚಾರ ನಡೆಸುವಂತಹ ಜಾಗಗಳು.
ಚರಣ್ ಓಕೆ, ಒಂದು ಕುತೂಹಲ, ಈಗ ಸಾರಿಗೆ ಇಲಾಖೆನೆ ಸಾರಿಗೆ ಬಸ್ಗಳು ಸಂಚಾರ ಮಾಡಲ್ಲ ಅಂತ ಆದ್ರೆ if suppose ನಾವು ಖಾಸಗಿ ಬಸ್ಗಳನ್ನ ಓಡಾಡಿಸ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ, ಆಲ್ರೆಡಿ ಖಾಸಗಿ ಬಸ್ಗಳು ಕೂಡ ಸಿದ್ಧವಾಗಿ ನಿಂತಿದೆ. ನನಗೊಂದು ಕುತೂಹಲ, ನಮ್ಮೆಲ್ಲ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿದ್ದಾರಪ್ಪ ಸಾರಿಗೆ ಬಸ್ಗಳಲ್ಲಿ, ಅಂದ್ರೆ ಸರ್ಕಾರಿ ಬಸ್ಗಳಲ್ಲಿ. ಇವತ್ತು ಖಾಸಗಿ ಬಸ್ಗಳು ಈ ಇಲಾಖೆಯಿಂದಲೇ ಹೊರಟ್ರೆ ಅಲ್ಲೇ ಹೆಣ್ಮಕ್ಳಿಗೆ ಫ್ರೀ ಆಗಿ ಸಿಗುತ್ತಾ ಅಥವಾ ಟಿಕೆಟ್ಗೆ ದುಡ್ಡು ಕೊಡ್ಬೇಕಾ ಹೆಂಗೆ ಅಂತ?
ಎಸ್ ಶ್ರುತಿ, ಪ್ರಮುಖವಾಗಿ ಇದು ಏನು ಮಹಿಳಾ ಪ್ರಯಾಣಿಕರಿಗೆ ಇದು ಒಂದಿಷ್ಟು ಸಮಸ್ಯೆ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆಯಲ್ಲಿ ಸುಮಾರು 500 ಕೋಟಿಗೂ ಹೆಚ್ಚು ಟಿಕೆಟ್ಗಳು ಹೋಗ್ತಾ ಇತ್ತು. ಅದೇ ರೀತಿಯಾಗಿ ಯಶಸ್ವಿಯಾಗಿ ಯೋಜನೆ ಕೂಡ ಸಾಗಿ ಬರ್ತಾ ಇತ್ತು. ಆದ್ರೆ ಇವತ್ತಿನಿಂದ ಮುಷ್ಕರ ಆರಂಭಗೊಂಡ್ರೆ ಇನ್ನು ಯಾವಾಗ ಮುಷ್ಕರ ನಿಲ್ಲುತ್ತೋ ಅಲ್ಲಿಯವರೆಗೆ ಕೂಡ ಖಾಸಗಿ ಬಸ್ಗಳೇ ಟ್ರಾವೆಲ್ ಅನ್ನ ಮಾಡಬೇಕಾಗತ್ತೆ. ಆದ್ರೆ ಇದೀಗ ಖಾಸಗಿ ಬಸ್ನ ಮಾಲೀಕರನ್ನ ಮಾತನಾಡಿಸಿದ ಸಂದರ್ಭದಲ್ಲಿ ಅವರು ಹೇಳ್ತಾ ಇರುವಂತದ್ದು, ನಮ್ದು ಯಥಾಸ್ಥಿತಿ ಹೇಗಿರುತ್ತೆ, ಪ್ರೈವೇಟ್ ಬಸ್ಗಳಿಗೆ ನಾವು ಯಾವ ರೀತಿಯಾಗಿ ಹಣವನ್ನ ಖರೀದಿ ಮಾಡಿ ಟಿಕೆಟ್ ಅನ್ನ ನೀಡಿ ಟ್ರಾವೆಲ್ ಮಾಡಿಸ್ತಾ ಇದ್ವು, ಅದೇ ರೀತಿಯಾಗಿ ನಾವು ಹೋಗ್ತೀವಿ. ಯಾವುದೇ ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಯಾವುದೇ ಫ್ರೀ ಟಿಕೆಟ್ ಗಳಾಗಿರ್ಬೋದು, ಇದ್ಯಾವುದು ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇದರಿಂದಾಗಿ ಮಹಿಳಾ ಪ್ರಯಾಣಿಕರಿಗೆ ಒಂದಿಷ್ಟು ಸಮಸ್ಯೆ ಆಗ್ತಾ ಇರುವಂತ. ಯಾಕಂತ ಹೇಳಿದ್ರೆ ಈ ಹಿಂದೆ ಟಿಕೆಟ್ ನೀಡದೆ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಪ್ರಯಾಣವನ್ನ ಬೆಳೆಸಬಹುದಿತ್ತು. ಆದ್ರೆ ಈಗ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಪ್ರೈವೇಟ್ ಬಸ್ನನ್ನ ಏರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನೋ ಅವಶ್ಯಕತೆ ಇದೆ ಮತ್ತೆ ಅಗತ್ಯ ಇದೆ, ಹೋಗ್ಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಶಕ್ತಿ ಯೋಜನೆ ಆಗೋದಿಲ್ಲ. ಶಕ್ತಿ ಯೋಜನೆ ಇಲ್ಲದಿದ್ರು ಕೂಡ ಖಾಸಗಿ
ಓಕೆ ಚರಣ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ವಾಸ್ತವ ಪರಿಸ್ಥಿತಿ ಮೆಜೆಸ್ಟಿಕ್ನಲ್ಲಿ ನೋಡೋದಕ್ಕೆ ಸಿಗ್ತಾ ಇರೋದು. ಸದ್ಯಕ್ಕೆ ಸರ್ಕಾರಿ ಬಸ್ಗಳು ಓಡಾಡ್ತಾ ಇದೆ ಅಂದ್ರೂ ಕೂಡ, ಅಂದ್ರೆ 4 ನಿಗಮದ ಬಸ್ಗಳ ಓಡಾಟ ಎಂದಿನಂತೆ ಇದ್ರೂ ಕೂಡ, ಬಟ್ ಸಮಯ ಕಳೆದಂತೆಲ್ಲ ಬಸ್ಗಳ ಸಂಖ್ಯೆ ಕೂಡ ವಿರಳವಾಗಿ ನೋಡೋದಕ್ಕೆ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ವಾಸ್ತವ ಪರಿಸ್ಥಿತಿಯ ಬಗ್ಗೆ ನಮ್ಮ ಪ್ರತಿನಿಧಿ ಚರಣ್ ಮಾಹಿತಿ ಕೊಡ್ತಾ ಇದ್ರು. ಮೋಸ್ಟ್ಲಿ ಸಮಯ ಆಗ್ತಾ ಆಗ್ತಾ ಎಲ್ಲಾ ಬಸ್ಗಳನ್ನ ಸಂಚಾರವನ್ನ ಸ್ಥಗಿತ ಮಾಡ್ತಾರ ಸಿಬ್ಬಂದಿ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಬಟ್ ಹಾಗಾದಲ್ಲಿ ಖಾಸಗಿ ಬಸ್ಗಳ ಓಡಾಟ ಇರುತ್ತೆ ಅನ್ನೋದಕ್ಕೂ ಕೂಡ ಅಲ್ಲಿ ಸಾಕ್ಷಿಗಳು, ದೃಶ್ಯಗಳು ಸಾಕ್ಷಿ ಆಗ್ತಾ ಇದೆ.